shivamogga ದಲ್ಲಿ ಜಿಲ್ಲಾ congress ಸಮಿತಿ ವತಿಯಿಂದ ಕೇಂದ್ರ ಸರ್ಕಾರದ ಬಜೆಟ್ ತಾರತಮ್ಯವನ್ನ ಖಂಡಿಸಿ ಜಿಲ್ಲಾ congress ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಲೋಕಸಭೆಯಲ್ಲಿ ಮಂಡಿಸಿದ ಬಜೆಟ್ನಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ತಾರತಮ್ಯ ಧೋರಣೆ ಅನುಸರಿಸಿ ಯಾವುದೇ ನೂತನ ಕೇಂದ್ರೀಯ ಯೋಜನೆಗಳಾಗಲಿ, ನೀರಾವರಿ ಯೋಜನೆ, ರಾಜ್ಯಕ್ಕೆ ಹೊಸ ಅನುದಾನ, ರಸ್ತೆಗಳ ಅಭಿವೃದ್ಧಿ, ಉದ್ಯೋಗ, ಬರ ಪರಿಹಾರ, ಅತಿವೃಷ್ಟಿಯಿಂದಾಗಿ ಅನಾಹುತಗಳಿಗೆ ಮುಂಗಡ ಯೋಜನೆ ಇಲ್ಲದೆ ರಾಜ್ಯಕ್ಕೆ ಮಲತಾಯಿ ಧೋರಣೆ ತೋರಲಾಗಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ.
ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಮಾಡಿರುವುದನ್ನ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಂತ ಶ್ರೀಯುತ ಮಂಜುನಾಥ್ ಗೌಡ ಮತ್ತು ಜಿಲ್ಲಾ ಕಾಂಗ್ರೆಸ್ಸಿನ ಎನ್ ಎಸ್ ಯು ಎನ್ ಅಧ್ಯಕ್ಷರು.
ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆಯನ್ನು ಅನುಸರಿಸಿ ನಮ್ಮಿಂದ ನಾಲ್ಕೂವರೆ ಲಕ್ಷ ಕೋಟಿ ತೆರಿಗೆ ಹಣ ಹೋಗ್ತಾ ಇದ್ರು ಕೂಡ ನಮಗೆ ಯಾವುದೇ ಅನುದಾನವನ್ನು ಕೊಡ್ತಾ ಇಲ್ಲ. ಸುಳ್ಳು ಮಾತುಗಳನ್ನು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ನಾವು ಏಳುವರೆ ಸಾವಿರ ಕೋಟಿ ಕೊಟ್ಟಿದ್ದೇವೆ. ಕಳೆದ ಹತ್ತು ವರ್ಷಗಳಲ್ಲಿ ನಡೀತಾ ಇರತಕ್ಕಂಥ ಕಾಮಗಾರಿಗಳ ಮುಂದುವರೆದ ಕಾಮಗಾರಿಗೆ ಅನುದಾನ ಬಂದಿದೆಯೇ ಹೊರತು ಯಾವುದೇ ಒಂದು ಹೊಸ ಯೋಜನೆಗೆ ಹಣವನ್ನು ಬಿಡುಗಡೆ ಮಾಡಿಲ್ಲ. ನಮ್ಮ ರೈತರ ಹಿತವನ್ನು ತಿರಸ್ಕಾರ ಮಾಡಿದ್ದಾರೆ. ನಮ್ಮ ನೀರಾವರಿ ಸಮಸ್ಯೆಗಳ ಬಗ್ಗೆ ಮಾತನಾಡಲಿಲ್ಲ. ಬಹಳಷ್ಟು ಪ್ರವಾಹ ಮತ್ತು ಬರಗಾಲದ ಸಂದರ್ಭದಲ್ಲಿ ನಮಗೆ ಬರಬೇಕಾದಂಥ ನಮ್ಮ ಹಕ್ಕಿನ ಅನುದಾನವನ್ನು ಹಣವನ್ನು ಕೂಡ ಬಿಡುಗಡೆ ಮಾಡಲಿಲ್ಲ. ಈ ಥರ ಇಡೀ ದೇಶದೊಳಗೆ ಕೇವಲ ಎರಡು ರಾಜ್ಯಗಳಿಗೆ ತಮ್ಮ ಅಧಿಕಾರ ಉಳಿಸಿಕೊಳ್ಳುವಂಥ ಒಂದು ಬಜೆಟನ್ನು ಮಂಡನೆ ಮಾಡಿದ್ದಾರೆ ಹೊರತು ದೇಶದ ಪ್ರಜೆಗಳ ಹಿತಕ್ಕೋಸ್ಕರ, ಅಭಿವೃದ್ಧಿಗೋಸ್ಕರ ಯಾವುದೇ ಬಜೆಟನ್ನು ಮಂಡನೆ ಮಾಡಿಲ್ಲ. ಇದೆಲ್ಲದರ ಬಗ್ಗೆ ದೀರ್ಘವಾಗಿ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಮಾತನಾಡಿದ್ದಾರೆ.
ಇಂಡಿಯಾ ಒಕ್ಕೂಟದ ಎಲ್ಲೆಲ್ಲಿ ಸರ್ಕಾರಗಳಿದ್ದಾವೆ ಅದಕ್ಕೆ ಎಲ್ಲ ಕಡೆನೂ ಕೂಡ ಇವತ್ತು ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಅನ್ಯಾಯ ಮಾಡಿದೆ. ಅದರ ವಿರುದ್ಧವಾಗಿ ಇಡೀ ದೇಶದಲ್ಲಿ ಇವತ್ತು ಹೋರಾಟ ನಡೀತಾ ಇದೆ. ಅದಕ್ಕಾಗಿ ಇವತ್ತು ಕೇಂದ್ರ ಸರ್ಕಾರ ಇವತ್ತು ಏನು ರಾಜ್ಯಗಳಿಗೆ ಮಲತಾಯಿ ಧೋರಣೆ ಮಾಡ್ತಾ ಇದೆ, ಅದರ ವಿರುದ್ಧವಾಗಿ ನಾವಿನ್ನು ಬಹಳಷ್ಟು ಹೋರಾಟಗಳನ್ನು ಮಾಡಬೇಕಾಗಿದೆ.
ಕೇಂದ್ರದ ಸಚಿವರನ್ನ ಕರ್ನಾಟಕದಿಂದ ಕೊಟ್ಟಾಗಲೂ ಕೂಡ ಇವತ್ತು ಅನ್ಯಾಯ ಆಗಿದೆ ಅಂದರೆ ಯಾರೂ ಕೂಡ ಐದು ಜನ ಸಚಿವರು ಕೂಡ ಕೈಲಿ ಆಗದೇ ಇದ್ದವರು ಅನ್ನೋಂಥದ್ದನ್ನು ಅನ್ಯಾಯ ನಾವು ಅತ್ಯಂತ ಅನ್ಯಾಯವನ್ನು ಪ್ರತಿಭಟನೆ ಮಾಡೋದ್ರ ಮೂಲಕ ಕಳೆದ ಬಾರಿ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಡೆಲ್ಲಿಯಲ್ಲೂ ಕೂಡ ಪ್ರತಿಭಟನೆ ಮಾಡೋದ್ರ ಮೂಲಕ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯನ್ನು ವಿರೋಧ ಮಾಡುವಂಥ ಕೆಲಸವನ್ನು ಮಾಡಿ ಸುಪ್ರೀಂ ಕೋರ್ಟಲ್ಲಿ ನಮಗೆ ನ್ಯಾಯ ತೋರಿಸಿಕೊಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮೊದಲನೇ ಬಾರಿಗೆ ಐತಿಹಾಸಿಕವಾಗಿ ತೀರ್ಮಾನ ಮಾಡಿದೆ. ಅವರಿಗೆ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇಲ್ಲಿ ಇರೋದು ಬೇಡ ಆಗಿದೆ. ಅವರಿಗೆ ಸಿದ್ದರಾಮಯ್ಯನವರಂಥ ಒಬ್ಬ ಅತ್ಯಂತ ನಲವತ್ತೈವತ್ತು ವರ್ಷಗಳ ಕಾಲ ಪ್ರಾಮಾಣಿಕವಾಗಿ ಈ ದೇಶದ ಈ ರಾಜ್ಯದಲ್ಲಿ ಜನರ ಪರವಾಗಿ ಹೋರಾಟ ಮಾಡಿದಂಥ, ಸಾಮಾಜಿಕ ನ್ಯಾಯದ ಪರವಾಗಿ ಹೋರಾಟ ಮಾಡಿದಂಥ ಸರ್ಕಾರವನ್ನು ಏನಾದರೂ ಮಾಡಿ ಕಿತ್ತೊಗಿಬೇಕು ಎನ್ನುವ ಕೇಂದ್ರ ಸರ್ಕಾರದ ನಿಲುವಲ್ಲಿ ಈ ಬಡ್ಜೆಟ್ ಕೂಡ ಒಂದು ಅನ್ನುವಂಥದ್ದು. ಒಂದೇ ಒಂದು ಪೈಸೆ ಬಡ್ಜೆಟಿನ ಪೈಸೆಯನ್ನು ಕೂಡ ಕರ್ನಾಟಕಕ್ಕೆ ಕೊಡದೆ, ಅದರಲ್ಲೂ ವಿಶೇಷವಾಗಿ ರೈತ ಸಮುದಾಯಕ್ಕಂತೂ ಈ ಬಡ್ಜೆಟಲ್ಲಿ ಏನೂ ಕೂಡ ಘೋಷಣೆ ಮಾಡಿಲ್ಲ ಅನ್ನುವಂಥದ್ದು. ರೈತರು ಈಗಾಗಲೇ ಬರುವ ತಿಂಗಳಿಂದ ಈಗಾಗಲೇ ಹೋರಾಟವನ್ನು ಮತ್ತೆ ಡೆಲ್ಲಿ ಗಡಿಯಲ್ಲಿ ಶುರು ಮಾಡಿದ್ದಾರೆ ಅವರು. ಶಂಭು ಗಡಿಯಲ್ಲಿ ಮತ್ತೊಮ್ಮೆ ಈ ದೇಶದ ರೈತರು, ಅನ್ನದಾತರು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡುವಂಥ ವಿಚಾರವನ್ನು ಈಗಾಗಲೇ ಪ್ರಕಟಣೆ ಮಾಡಿದ್ದಾರೆ ನಮ್ಮ ವಿರೋಧ ಪಕ್ಷದ ನಾಯಕರು ಸನ್ಮಾನ್ಯ ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವರು. ರಾಹುಲ್ ಗಾಂಧಿ ಅವರ ಮಾತಿಗೆ ಉತ್ತರ ಕೊಡೋದಿಲ್ಲ, ಕೂತ್ಕೊಂಡು ಕೇಳುವಷ್ಟು ವ್ಯವಧಾನ ಕೂಡ ಇವತ್ತು ಪ್ರಧಾನಮಂತ್ರಿ ಹತ್ರ ಇಲ್ಲ ಅಂತ ಹೇಳಿ ಅನ್ನುವಂಥದ್ದು.
ಇಪ್ಪತ್ತ ಮೂರನೇ ತಾರೀಕು ಏನು ಕೇಂದ್ರ ಸರ್ಕಾರ ಬಜೆಟನ್ನು ಮಂಡನೆ ಮಾಡ್ತೋ, ಆ ಬಜೆಟ್ನಲ್ಲಿ ಕರ್ನಾಟಕ ರಾಜ್ಯಕ್ಕೆ ದೊಡ್ಡ ಅನ್ಯಾಯವನ್ನು ಮಾಡಿದೆ. ಕಾರಣ, ಒಂದೇ ಒಂದು ಯೋಜನೆಯನ್ನು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕೊಡಲಿಲ್ಲ. ಹಿಂದೆ ಹಿಂದಿನ ಬಜೆಟ್ನಲ್ಲಿ ಅವರು ವಾಗ್ದಾನ ಮಾಡಿದಂತೆ ಭದ್ರಾ ಯೋಜನೆ, ಅಪ್ಪರ್ ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಹಣವನ್ನು ಕೊಡ್ತೀವಿ ಅಂತೇಳಿ ಹೇಳಿದರು. ಆದರೆ ಇಲ್ಲಿವರೆಗೂ ಅದಕ್ಕೆ ಹಣವನ್ನು ಕೊಡುವಂಥ ಕೆಲಸ ಆಗಲಿಲ್ಲ. ಈ ಬಜೆಟ್ನಲ್ಲಿ ಅದರ ಪ್ರಸ್ತಾಪನೂ ಮಾಡಲಿಲ್ಲ. ಹಣವನ್ನು ಕೊಡ್ ಕೊಡ್ತೀವಿ ಅಂತೇಳಿ ಆ ಹಣವನ್ನು ಕೊಡ್ತೀವಿ ಅಂತಲೂ ಈ ಪ್ರಸ್ತಾಪವನ್ನು ಮಾಡಲಿಲ್ಲ. ಹಾಗಾಗಿ ನಮಗೆ ನಮಗೆ ಬರಬೇಕಾದಂಥ ಅನುದಾನಗಳು ಇವತ್ತು ಇಡೀ ದೇಶದಲ್ಲಿ ನಮ್ಮದು ಎರಡನೇ ರಾಜ್ಯ. ಇವತ್ತು ಏನಾದ್ರು ಜಿ ಎಸ್ ಟಿ, ಹೆಚ್ಚಿನ ಜಿ ಎಸ್ ಟಿ ಕೊಡ್ತಾ ಇರೋಂಥದ್ರಲ್ಲಿ ಎರಡನೇ ರಾಜ್ಯ ಇವತ್ತು ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾಯಿದೆ. ಹಿಂದೆ ನಮಗೆ ಹಣ ಕೊಟ್ಟಿಲ್ಲ ಅಂತೇಳಿ ನಮ್ಮ ಸರ್ಕಾರದ ಮಂತ್ರಿಗಳು, ಶಾಸಕರು ಎಲ್ಲ ಸೇರಿ ಏನು ದೆಹಲಿಯಲ್ಲಿ ಒಂದು ಪ್ರತಿಭಟನೆ ಮಾಡಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ನಮಗೆ ಅದಕ್ಕೊಂದು ಸ್ವಲ್ಪ ನಮಗೊಂದು ನಮ್ಮ ಪರವಾಗಿ ಒಂದು ಸ್ವಲ್ಪ ಹಣವನ್ನು ಕೊಡುವಂಥ ಕೆಲಸ ಆಯಿತು. ಅದು ಬಿಟ್ಟರೆ ಇನ್ನು ನಮ್ಮ ನಮ್ಮ ಹಣ ಕೊಡೋಂಥ ಕೆಲಸನೂ ಆಗ್ತಾಯಿಲ್ಲ. ನಮ್ಮ ರಾಜ್ಯಕ್ಕೆ ಯಾವ ಯೋಜನೆಗಳು ಕೊಡ್ತಾಯಿಲ್ಲ. ಇವತ್ತು ಹದಿನೇಳು ಪ್ಲಸ್ ಎರಡು ಹತ್ತೊಂಬತ್ತು ಜನ ಅವರು ಬಿ ಜೆ ಪಿಯ ಮತ್ತು ಬಿ ಜೆ ಪಿ ಮಿತ್ರ ಪಕ್ಷದ ಹತ್ತೊಂಬತ್ತು ಜನ ಎಂ ಪಿಗಳಿದ್ದಾರೆ. ಆ ಎಂ ಪಿಗಳಲ್ಲಿ ಐದು ಜನ ಇವತ್ತು ನಮ್ಮ ಅವರು ನಮ್ಮ ರಾಜ್ಯದ ಪರವಾಗಿ ಮಂತ್ರಿಗಳಿದ್ದಾರೆ. ಆದರೆ ಇವತ್ತು ಒಂದೇ ಒಂದು ಶಬ್ದನೂ ನಮ್ಮ ರಾಜ್ಯದ ಪರವಾಗಿ ಯಾರೂ ಮಾತಾಡೋದಕ್ಕೆ ಧೈರ್ಯನೇ ಇಲ್ಲ ಇವರಿಗೆ. ಇವತ್ತು ನಾನು ಈ ಸಂದರ್ಭದಲ್ಲಿ ನಮ್ಮ ಲೋಕಸಭಾ ಸದಸ್ಯರು ನಾಲ್ಕನೇ ಬಾರಿ ಗೆದ್ದೋಗಿದ್ದಾರೆ. ನಾಲ್ಕನೇ ಬಾರಿ ಗೆದ್ದೋದ ಮೇಲೆ ಏನು ನಮ್ಮ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ ಯಾವ ಕೊಡುಗೆ ತಂಬಂದಿದ್ದಾರೆ ಅಂತೇಳಿ ಹೇಳಬೇಕಾಗುತ್ತೆ. ಯಾಕಂದರೆ ಏರ್ಪೋರ್ಟ್ ನಾನು ಮಾಡಿದ್ದು ನಾನು ಮಾಡಿದ್ದು ಅಂತಾರೆ. ಏರ್ಪೋರ್ಟಿನ ಹಣ ಒಂದೊಂದು ಪೈಸಾನೂ ಇವತ್ತು ರಾಜ್ಯ ಸರ್ಕಾರ ಮಾಡಿರೋಂಥ ಹಣ, ರಾಜ್ಯ ಸರ್ಕಾರ ಕೊಟ್ಟಿರೋಂಥ ಹಣ, ಇವತ್ತು ಅದನ್ನು ನಾವು ಮಾಡಿದ್ವಿ ಅಂತ ಹೇಳೋಂಥ ಕೆಲಸ ಮಾಡೋದು ಬೇಡ. ಇವತ್ತು ಏನು ನಮಗೆ ನಮ್ಮ ರಾಜ್ಯಕ್ಕೆ ಅನುದಾನ ಬರಬೇಕಾಗಿತ್ತು, ನಮ್ಮ ಜಿಲ್ಲೆಗೆ ಏನು ಅನುದಾನ ಬರಬೇಕಾಗಿತ್ತು, ಅದು ಇವತ್ತು ಯಾವುದೇ ಬಂದಿಲ್ಲ. ಅದ್ರ ವಿರುದ್ಧ ನಮಗೆ ಖಾಲಿ ಚಂಬು ಕೊಟ್ಟಿದ್ದಾರೆ ಅಂತೇಳಿ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.